ನಮಸ್ತೆ ನಮ್ಮ ಚಾನೆಲ್ ವೀಕ್ಷಕರಿಗೆ. ತಾವು ಈಗ ವೀಕ್ಷಣೆ ಮಾಡುತ್ತಿರುವುದು ಬಾದಾಮಿ ಬನಶಂಕರಿ ಅಮ್ಮನವರ ಮೂಲ ವಿಗ್ರಹ. ಈ ಅಮ್ಮನ ವಿಗ್ರಹ ಪುರಾತನವಾದದ್ದು. ಈ ಅಮ್ಮನಿಗೆ ಇನ್ನೂ ಹಲವು ಹೆಸರುಗಳಿದ್ದಾವೆ. ಅದು ಬನಶಂಕರಿ, ಶಾಕಾಂಬರಿ. ಇದು ಪುರಾತನ ಕಾಲದ ಮೂಲ ವಿಗ್ರಹ. ಇದು ಬನಶಂಕರಿ ಅಮ್ಮನ ಮೂಲ ವಿಗ್ರಹ. ತಾವು ನೋಡ್ತಾ ಇದ್ದೀರಿ ಈಗ ಪ್ರಾಂಗಣ. ಈ ಪ್ರಾಂಗಣದಲ್ಲಿ ಭಕ್ತಾದಿಗಳ ಜನಸಾಗರವೇ ಹರಿದು ಬರ್ತಾ ಇದೆ. ತಾವು ಇಲ್ಲಿ ನೋಡ್ತಾ ಇದ್ದೀರಿ ಪ್ರಸಾದ ಕೌಂಟರ್ ಅಂತ. ನಿಮ್ಮ ಮನೆ ಬಾಗಿಲಿಗೆ ಪ್ರಸಾದ ಬರ್ತದೆ, ತಾವು ಆ ನಂಬರ್ಗೆ ಕರೆ ಮಾಡಿದರೆ. ಜೊತೆಗೆ ಇನ್ನೊಂದು ವಿಚಾರ ಏನಂದರೆ, ಈ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳು ಅಮ್ಮನಲ್ಲಿ ಭಕ್ತಿಯಿಂದ ಬೇಡಿಕೊಂಡರೆ ಅವರವರ ಕೋರಿಕೆ ಈಡೇರುತ್ತದೆ. ಒಂದು ಮೂಲಗಳ ಪ್ರಕಾರ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದಂಥ ಮಹಾರಾಜರಾದ ಶ್ರೀ ಶ್ರೀ ಜಗದೇಕಮಲ್ಲ ಇವರು ಕಲ್ಯಾಣಿ ಚಾಲುಕ್ಯ ರಾಜ್ಯರ ವಂಶಸ್ಥರಾಗಿರ್ತಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನವನ್ನು ಪುನರ್ನವೀಕರಣ ಮಾಡಿದಂಥ ಮಹಾರಾಜರಾದಂತಹ ಪರಶುರಾಮ್ ಅಗಲೆ. ವೀಕ್ಷಕರೇ, ಇದು ನಮ್ಮ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಬಳಿ ಇರುವ ಚೋಲಚಗುಡ್ಡ ಎಂಬ ಕ್ಷೇತ್ರದಲ್ಲಿ ಇರುವಂತಹ ಬನಶಂಕರಿ ಅಮ್ಮನವರ ದೇವಾಲಯ ಆಗಿರ್ತದೆ. ಇಲ್ಲಿ ಭಕ್ತಾದಿಗಳು ತಮ್ಮ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಅಮ್ಮನ ಬಳಿ ಹೇಳಿಕೊಂಡು ಬರುತ್ತಾರೆ. ಅವರ ನಂಬಿಕೆಗೆ ತಕ್ಕಂತೆ ಪ್ರತಿಫಲ ಬರುತ್ತದೆ. ವಿಶೇಷ ಏನೆಂದರೆ, ಇಲ್ಲಿ ಭಕ್ತಾದಿಗಳು ಗರ್ಭಗುಡಿ ಒಳಗೆ ಹೋಗಿ ಅಮ್ಮನ ದರ್ಶನವನ್ನು ಪಡೆದುಕೊಂಡು ನಂತರ ಹೊರಗೆ ಬರುವಂಥದ್ದು. ಅದಷ್ಟೇ ಅಲ್ಲದೆ ಈ ಒಂದು ಯಾತ್ರಾ ಸ್ಥಳದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಅನ್ನದಾಸೋಹ ಕೂಡ ಇರುತ್ತದೆ. ಇನ್ನೊಂದು ವಿಶೇಷ ಏನೆಂದರೆ, ಜನವರಿ ಮತ್ತು ಫೆಬ್ರವರಿ ತಿಂಗಳುಗಳಲ್ಲಿ ಇಲ್ಲಿ ಬನಶಂಕರಿ ಅಮ್ಮನವರ ಜಾತ್ರೆ ಕೂಡ ನಡೆಯುತ್ತದೆ. ತಾವು ನೋಡ್ತಾ ಇರ್ಬೋದು, ಹೊರಗಿನಿಂದ ಈ ದೃಶ್ಯ ಭಾಳ ಸುಂದರಮಯವಾಗಿದೆ. ಇದು ದ್ರಾವಿಡ ಶೈಲಿಯಲ್ಲಿ ಕಟ್ಟಿರುವಂತಹ ದೇವಾಲಯವಾಗಿರ್ತದೆ. ಮುಂದೆ ನೀವು ಕಾಣಿಸ್ತಾ ಇದೆ, ಅದು ಬಂದು ಕಲ್ಯಾಣಿ. ಅಮ್ಮನ ವಾರವಾದ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಇಲ್ಲಿ ಭಾರಿ ಜನಸಾಗರವೇ ಸೇರುತ್ತದೆ. ಭಕ್ತಾದಿಗಳ ಜನಸಾಗರ. ನೀವೀಗ ನೋಡ್ತಾ ಇರೋದು ದೇವಸ್ಥಾನದ ದ್ವಾರ ಗೋಪುರ. ದೇವಸ್ಥಾನದ ಒಳಗೆ ಈ ಗೋಪುರದ ಮುಖಾಂತರನೇ ಹೋಗಬೇಕಾಗ್ತದೆ. ಅಮ್ಮ ಬನಶಂಕರಿಗೆ ಕೇವಲ ಕರ್ನಾಟಕದಿಂದ ಮಾತ್ರವಲ್ಲದೆ ಭಕ್ತಾದಿಗಳು ಪಕ್ಕದ ರಾಜ್ಯಗಳಾದ ತೆಲಂಗಾಣ, ತಮಿಳುನಾಡು, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಇನ್ನೂ ಇತರೆ ರಾಜ್ಯಗಳಿಂದ ಅಮ್ಮನಿಗೆ ಭಕ್ತಾದಿಗಳು ಬಂದು ತಮ್ಮ ತಮ್ಮ ಕೋರಿಕೆಯನ್ನು ಬೇಡಿಕೊಂಡು ಈಡೇರಿಸಿಕೊಂಡು ಹೋಗುತ್ತಾರೆ.
ಈ ಕ್ಷೇತ್ರಕ್ಕೆ ಬರಲು ಕರ್ನಾಟಕ ರಾಜ್ಯವಲ್ಲದೆ ಇತರ ರಾಜ್ಯಗಳಿಂದ ಸರ್ಕಾರಿ ಬಸ್ಸುಗಳ ಸಂಪರ್ಕವಿರುತ್ತದೆ ಹಾಗೂ ಬಾದಾಮಿಗೆ ರೈಲ್ವೆ ಸಂಪರ್ಕ ಕೂಡ ಇರುತ್ತದೆ. ತಾವು ನೋಡ್ಬೋದು, ಭಕ್ತಾದಿಗಳು ಸಾಲು ಸರದಿಯಲ್ಲಿ ನಿಂತು ಶ್ರೀ ಬನಶಂಕರಿ ಅಮ್ಮನವರ ದರ್ಶನವನ್ನು ಪಡೆಯುತ್ತಾರೆ.
Siddu, Siddu, Siddharth, stand up. ಇಲ್ಲ, ಇಲ್ಲ, ಬೇಡಪ್ಪ. ಇಲ್ಲೇ ಬಂತ. ಬೇಡ, ಬೇಡ. ಹಾಂ, ಹೋಗ್ಬೇಡ. ಆಯ್ತು, ಆಯ್ತು, ಆಯ್ತು.
ತಾವು ನೋಡ್ಬೋದು, ಹೊರಗಿನ ದೃಶ್ಯವಿದು. ನಾನು ಆಗಲೇ ಹೇಳ್ತಾ ಇದ್ದೆ, ಇದು ದ್ರಾವಿಡ ಶೈಲಿಯಲ್ಲಿ ಕಟ್ಟಿರುವಂಥ ಕಟ್ಟಡಗಳು ಅಂತ. ಅದಕ್ಕೆ ಪೂರಕವೆಂಬಂತೆ ತಮ್ಮ ಕಣ್ಣ ಮುಂದೆ ಕಾಣುತ್ತಿದೆ ಈ ಒಂದು ದಿವ್ಯವಾದ ಗೋಪುರಗಳು. ಇದು ಪುರಾತನ ದೇವಾಲಯ, ಪುರಾತನ ದ್ರಾವಿಡ ಶೈಲಿಯಲ್ಲಿ ಕಟ್ಟಿರುವಂಥ ದೇವಾಲಯ. ಮತ್ತೊಮ್ಮೆ ನೀವು ನೋಡ್ತಾ ಇದ್ದೀರಿ ಕಟ್ಟಡಗಳು ಯಾವ ಶೈಲಿಯಲ್ಲಿ ಇದೆ ಅಂತ. ಸಂಪೂರ್ಣವಾಗಿ ಇದು ದ್ರಾವಿಡ ಶೈಲಿಯಲ್ಲಿ ಕಂಡುಬರುತ್ತದೆ. ರಾಜ ಮಹಾರಾಜರ ಕಾಲದಲ್ಲಿ ಕಟ್ಟಿರುವಂಥ ಕಟ್ಟಡಗಳು. ಇದೇನೆಂದರೆ ಹೊರಗಿನಿಂದ ಬಂದಂಥ ಭಕ್ತಾದಿಗಳಿಗೆ ಉಳಿದುಕೊಳ್ಳಲು ಕಟ್ಟಿರುವಂತಹ ತಂಗುದಾಣವಿದು. ಇದು ಆಗಿನ ಕಾಲದಲ್ಲಿ ಕಟ್ಟಿರುವ ಕಟ್ಟಡಗಳಾಗಿರ್ತವೆ. ತಾವು ನೋಡ್ಬೋದು, ಕಲ್ಲು ಕಂಬದಲ್ಲಿ ಕಟ್ಟಿರುವಂಥ ಕಟ್ಟಡಗಳಾಗಿರ್ತವೆ ಇವು. ಮತ್ತೊಮ್ಮೆ ನಿಮಗೆ ಕಲ್ಯಾಣಿಯ ದೃಶ್ಯ ಕಂಡುಬರುತ್ತದೆ. ಆ ಕಲ್ಯಾಣಿ ಪಕ್ಕದಲ್ಲೇ ಇರೋದು ತಂಗುದಾಣ ಮತ್ತು ದ್ರಾವಿಡ ಶೈಲಿಯ ಗೋಪುರಗಳು. ತಾವೆಲ್ಲ ಕೇಳಿಸ್ಕೊಳ್ತಾ ಇದ್ರಿ, ಈಗ ಯಾರೋ ಒಬ್ಬರು ಮಹಿಳಾ ಭಕ್ತೆ ಎಲ್ಲರನ್ನೂ ಕರೀತಾ ಇದ್ದಾರೆ. ಅವರು ಕರೀತಾ ಇರೋದು ಅವ್ರ ಮನೆಯಿಂದ ಹರಕೆ ರೂಪದಲ್ಲಿ ರೊಟ್ಟಿ ಮತ್ತು ಮೊಸರನ್ನನ್ನು ಬರುವಂಥ ಭಕ್ತಾದಿಗಳಿಗೆ ಕೊಡುವಂಥ ಪ್ರಯತ್ನ ಆಗ್ತಾಯಿದೆ. ನೀವೀಗ ನೋಡ್ತಾ ಇರೋದು ಇದು ಶ್ರೀ ಬನಶಂಕರಿ ಅಮ್ಮನವರ ದೇವಸ್ಥಾನದ ಪ್ರಾಂಗಣದ ದೃಶ್ಯ ಇದು. ಭಕ್ತಾದಿಗಳು ಅಮ್ಮನ ದರ್ಶನವನ್ನು ಮಾಡ್ಕೊಂಬಂದು ಪ್ರಾಂಗಣದಲ್ಲಿ ಸ್ವಲ್ಪ ಕಾಲ ಹೊತ್ತು ಕುಳಿತುಕೊಂಡು ಜಪವನ್ನು ಮಾಡ್ತಾರೆ. ಅವರವರ ಬೇಡಿಕೆ ಏನಿರ್ತದೋ ಅದನ್ನು ಅಮ್ಮನ ಬಳಿ ಕೇಳ್ಕೊಳ್ತಾರೆ. ಇದು ಪ್ರಾಂಗಣ ದೃಶ್ಯ ನೋಡ್ತಾ ಇದ್ದೀರಿ.
ದರ್ಶನವಾದ ನಂತರ, ಅಮ್ಮನವರ ದರ್ಶನವಾದ ನಂತರ ಹೊರಗೆ ಹೋಗುವಂಥ ಒಂದು ಪ್ರಾಂಗಣ ದೃಶ್ಯ ಇದು. ಇಲ್ಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಭಕ್ತಾದಿಗಳ ಸಾಗರವೇ ಸೇರ್ತದೆ. ತಾವು ನೋಡ್ತಾ ಇದ್ದೀರಿ, ಇದು ಗರುಡಗಂಬ. ದೇವಸ್ಥಾನದ ಪ್ರಾಂಗಣದ ಒಳಗಿರುವಂಥ ಗರುಡಗಂಬ ಇದು. ನಾನಾಗಲೇ ಹೇಳ್ತಾ ಇದ್ದೆ, ಶುಕ್ರವಾರ, ಮಂಗಳವಾರ, ಭಾನುವಾರ ಭಕ್ತಾದಿಗಳ ಸಾಗರವೇ ಹರಿದು ಬರ್ತದೆ. ಇದು ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದ ಮುಂದ್ವಾರದ ಗೋಪುರ. ಈ ಗೋಪುರದ ಅಡಿಯಲ್ಲೇ ನಾವೆಲ್ಲ ಒಳಗಡೆ ಹೋಗ್ಬೇಕಾಗ್ತದೆ. ಮತ್ತು ಹೊರಗೆ ಕೂಡ ಈ ಒಂದು ಏನು ದ್ವಾರ ಇದೆಯೋ ಅದರಿಂದನೇ ಹೊರಗೆ ಬರಬೇಕಾಗ್ತದೆ. ಮತ್ತೊಮ್ಮೆ ತಾವು ನೋಡ್ತಾ ಇದ್ದೀರಿ, ಇದು ಪ್ರಾಂಗಣದ ದೃಶ್ಯ ಆಗಿರ್ತದೆ. ಶ್ರೀ ಅಮ್ಮನವರ ಪ್ರಾಂಗಣದ ದೃಶ್ಯ ಇದು. ತಾವು ನೋಡ್ತಾ ಇದ್ದೀರಿ, ಝೂಮ್ ಮಾಡ್ತಾ ಇದ್ದಾರೆ. ಶ್ರೀ ಬನಶಂಕರಿ ದೇವಿ ಪ್ರಸೀದ ಅಂತ ಹೆಸರಿದೆ. ಹಾಗಂದರೆ ದೇವಾಲಯ ಅಂತ ಅರ್ಥ. ಇದು ಮತ್ತೊಮ್ಮೆ ತೋರಿಸ್ತಾ ಇದ್ದಾರೆ, ದೇವಸ್ಥಾನದ ಪ್ರಾಂಗಣದ ದೃಶ್ಯ ಇದು.